Hello guys, to my new vlog. ಇವತ್ತಿನ ವ್ಲಾಗ್ ಡೇ ತ್ರೀ ಗಾಯ್ಸ್. ಇವತ್ತಿನ ವ್ಲಾಗ್ ನೋಡಿ, ನೋಡ್ತಾ ಇದ್ದೀರಾ, ಫುಲ್ ಗ್ರ್ಯಾಂಡಾಗಿ ರೆಡಿ ಆಗಿದ್ದೀವಿ. ಸೊ ಇವತ್ತು ಫುಲ್ ಗ್ರ್ಯಾಂಡಾಗಿರುತ್ತೆ, ಡ್ಯಾನ್ಸ್ ಎಲ್ಲ ಇರುತ್ತೆ ಅಂತಿದ್ದಾರೆ. ಸೊ ಇವಾಗ ದೇವಸ್ಥಾನ ಹತ್ರ ಪೂಜೆಗೆ ಹೋಗ್ಬೇಕು, ಅಲ್ಲೋಗಿ ಸಿಗ್ತೀನಿ.
ಅದು ಐತಲ್ಲ ಕಿಟಕಿಯಾಗ, ಅದ ಒಂದು ಕಿತ್ತೋದ್ರೇನು ದಾರ ಕಟ್ ಮಾಡಿ.
ಚಿತ್ರ ಜಾತ್ರೆ ಮ್ಯಾಗಡೆ ಸಿಗ್ತಾವಳೆ.
ನಂದು ತೆಗೆ,
ಟ್ರಾನ್ಸಿಷನ್ ವಿಡಿಯೋ.
ಏ ನಂದು ತೆಗೆ, ನಂದು ತೆಗೆ, ನಾನೆಲ್ಲ ಫುಲ್ ತೆಗ್ದಿದ್ದೀನಿ.
ಗೈಸ್, ಗಾನ ಔಟ್ಫಿಟ್ ನೋಡಿ ಹೆಂಗಿದೆ ಅಂತ.
ಮಾಡೋಣ ಅಂತ ಬಂದ್ರೆ ಎಲ್ಲ ಜನ ಬಂದ್ಬಿಟ್ಟವ್ರೆ. ಇವಾಗ ವಿಡಿಯೋ ಮಾಡೋಣ ಅಂದ್ರೆ ನೋಡಿ ಎಷ್ಟು ಜನ ಫೋಟೋ ಶೂಟ್ ಅಂತ ಎಲ್ಲ ಜನ ನಿಂತ್ಕೊಂಡ್ಬಿಟ್ಟವ್ರೆ. ಸೊ ನಾವ್ ವಿಡಿಯೋ ಮಾಡೋಣ ಅಂತ ಬಂದ್ರೆ ಯಾರು ಇರಲಿಲ್ಲ, ಇವಾಗೆಲ್ಲ ಬಂದ್ಬಿಟ್ಟವ್ರೆ. ಇಟ್ಕೊಂತಾ ಇದ್ವಿ, ಫೋಟೋಸ್ ಇಟ್ಕೊಂಡಿದ್ದಾದ್ಮೇಲೆ ಇದೇನೋ ಕೊಟ್ರು ಹಾಕೊಳ್ಳಿ ಅಂತ ಎಲ್ಲಾರು.
ಹಾಕೊಂಡ್ಬೇಕಂತೆ ಕಂಪಲ್ಸರಿ.
ಸೊ ಫೋಟೋಸ್ ಇಟ್ಕೊಂಡಿದ್ದಾಯ್ತು, ಎಲ್ಲ ಫೋಟೋಸ್ ಇಟ್ಕೊಂತವ್ರೆ.
ಗೈಸ್, ನಮ್ಮ ಬಳೆ ನೋಡಿ, ಬಳೆ ಬಳೆ.
ಸೊ ಇದಾದ್ಮೇಲೆ ಇವಾಗ ಫೋಟೋಸ್ ಆಯ್ತು, ಊಟಕ್ಕೆ ಹೋಗೋಣ ಅಂತ ಅಂತ ಇದ್ದೀರಿ. ಇವ್ರು ನೋಡಿದ್ರೆ ಅದನ್ನ ಮರ್ಚ್ತಾ ಇದ್ದಾರೆ, ವೇಲ್ ತರ ಹಾಕೋಣ ಅಂತ. ಸೊ ಊಟಕ್ಕೆ ಹೋಗ್ತಾ ಇದ್ದೀರಿ, ಊಟ ಆದ್ರೆ
ಇದೆಲೆ.
ಉಪ್ಪಿಟ್ಟು ಕೇಸರಿ ಬಾತ್ ತಿನ್ಬಿಟ್ಟು ಬರ್ತಾ ಇದ್ರಿ ಇವಾಗ ಪೂಜೆ ಹತ್ರಕ್ಕ. Group discussion.
ಗಾನ ವಿಡಿಯೋ ಮಾಡುವಾರೆ ನಂದು ಗಾನ.
ಕೇಸರಿ ಶಾಲು ಜೊತೆಗೆ ಒಂದು ಭಗವದ್ಗೀತೆಯನ್ನ ಕೊಡ್ತಾ ಇದ್ದೀವಿ ನೆನಪಿನ ಕಾಣಿಕೆಯಾಗಿ.
ಅಂಗವಂಗ ಕಳಿಂಗ ಕಾಶ್ಮೀರ ಕಾಂಬೋಜ ಮಲಯಾಳ ನೇಪಾಳ ಕೇರಳ ಕರ್ನಾಟಕ ಕೃಷ್ಣ ಕಾವೇರಿಯೋರ್ ಮಧ್ಯಪ್ರದೇಶೇ ಅಸ್ಮಿನ್ ಗೋಳಿನಾಯಕನಹಳ್ಳಿ ಗ್ರಾಮೇ ಆಫ್ರಿಕ ಮಹಾಜನಾನಾಂ ಏಕಪಾದ ದ್ವಿಪಾದ ದ್ವಿಪಾದ ತ್ರಿಪಾದ ಚತುಷ್ಪಾದ ಪ್ರಾಣಿಯೋಃ ಸಕಲಾರಿಷ್ಟಾರಿಷ್ಟದೋಷ ನಿವಾರಣಾರ್ಥಂ ಕ್ಷೇಮಸ್ಥೈರ್ಯ ವೀರ್ಯಾಭಯಾಯುರಾರೋಗ್ಯ ಆಚರಿತ ಹೋಮ ಮಧ್ಯೆ ಮಂತ್ರ ತಂತ್ರ ಕ್ರಿಯಾ.
ನಾರಾಯಣ ನಾರಾಯಣ ಸರ್ವಂ ಮತ್ಪರಿಯೋಜನತೆ
ಅಷ್ಟಾಕ್ಷರಿ ಮೂಲ ಮಂತ್ರವನ್ನ ಹೇಳ್ಕೊಳ್ಳಿ, ಮಹಾಕುಂಭಾಭಿಷೇಕ ಆಗ್ತದೆ ನೋಡಿ. ಎಲ್ಲ ಇನ್ನೂರು ಜನ ಮೇಲಿದ್ದ ಒಂದು ಸಲ ಓಂ ನಮೋ ನಾರಾಯಣಾಯ ಅಂದ್ರೆ ಇನ್ನೂರು ಸಲ ಆಯಿತು ಅಲ್ವಾ? ಹಾಗಾಗಿ ಎಲ್ಲ ಹೇಳ್ಕೋಬೇಕು. ಅನಂತ ಗರುಡ ವಿಶ್ವಕ್ಸೇನ ಸಹಿತ ಶ್ರೀ ಲಕ್ಷ್ಮೀ ನಾರಾಯಣ ವಿಮಾನ ಗೋಪುರ ದೇವತಾಭ್ಯೋ. ಆಚಾರಿ ಶಿಲ್ಪಿಯವರು ಪೂರ್ವಕ್ಕೆ ನಿಂತ್ಕೊಂಡು ಮಹಾಕುಂಭಾಭಿಷೇಕ ಆಗ್ಲಿ ಸರ್. ಆಚಾರ್ಯರು ಪೂರ್ವಕ್ಕೆ ನಿಂತ್ಕೊಳ್ಳಿ ದಯವಿಟ್ಟು. ದಕ್ಷಿಣಕ್ಕಿದ್ದೀರಾ ಎಲ್ಲ ಪೂರ್ವಾಭಿಮುಖಕ್ಕೆ ನಿಂತ್ಕೊಳ್ಳಿ. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವ ಬೃಹಸ್ಪತಿ ಧ್ರುವಂಚ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಯಂ ಮಹಾರ್ಥ ಸಮಹಾರ್ತೋಸ್ತ ಮಹಾಕುಂಭಾಭಿಷೇಕ ಸಮಹಾರ್ಥ. ಓಂ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ನೋಡಿ, ಅಲ್ಲಿ ಮೇಲ್ಗಡೆ ಕಾಣಿಸಿಲ್ಲ ಅಂದ್ರೆ ಇಲ್ಲಿ ಎಲ್ ಇ ಡಿ ಇಟ್ಟವ್ರೆ, ಆ ಟಿವಿಯಲ್ಲಿ ಕಾಣಿಸ್ತಾರೆ ಮಹಾಕುಂಭಾಭಿಷೇಕ. ಎಲ್ಲ ಈ ಕಡೆ ತಿರ್ಕೊಂಡು ನೋಡಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ.
ಊರಿನ ಸಮಸ್ತ ಬಂದು ತೇರಲ್ಲಿ ಪಾಲ್ಗೊಂಡು
ಯಾಕೆ ನಮಸ್ಕಾರ ಮಾಡಿಲ್ಲ ಬರ್ಮ ಹ್ಞೂ ಕಣ್ಣು ಬಿಡ್ಲಿ ಅದು ಚಿಕ್ಕ ಎತ್ಕೊಂಡು ಹೋಗ್ಬಾರ್ದು.
ಅಜ್ಞಾನಕ್ಕೆ ಹೋಗಿ ಬ್ರಹ್ಮಾಂಡನಾಯಕ ಸ್ವಾಮಿ, ಋಷಿಗಳು ಭೂಲೋಕದಿಂದ ಬಂದವರಿಗೆ ನಾವು ಅವಮಾನ ಮಾಡಿದಕ್ಕೋಸ್ಕರವಾಗಿ ಅವರಿಗೆ
ನಮಗೆ ಶಾಪ ಇಟ್ಟಿದ್ದಾರೆ ಸ್ವಾಮಿ. ಭೂಲೋಕದಲ್ಲಿ ಜನಿಸಬೇಕು ಎಂದು ಶಾಪ ಕೊಟ್ಟಿದ್ದಾರೆ ಎಂದಾಗ ನೀವು ನನಗೆ ಭಕ್ತರಾಗಿ ದೇವರ ಶ್ರೇಷ್ಠನಾಗಿರ್ತಕ್ಕಂಥ ಸತ್ರಾಜಿತನಿಗೆ ಸೂರ್ಯ ಶಮಂತಕಮಣಿಯನ್ನು ಕೊಟ್ಟಿರ್ತಾನೆ.
ಇರಮ್ಮ, ನಮ್ಗೆ ಬಿಟ್ಕೊಡ್ರಮ್ಮ ಜಾಗ, ಭಯ ಆಗ್ತದ
ಕೃಷ್ಣ ಎನ್ನಬಾರದೆ ನೀವೇನೇ ಕೆಲಸ ಮಾತಾಡಿ ಅದನ್ನ ಕೃಷ್ಣನ ತಿಳಿಯೋ ಪ್ರಯತ್ನ ಮಾಡಬೇಕು. ನೋಡಿ, ಭಗವಂತ ರುಕ್ಮಿಣಿಯನ್ನ ಮದುವೆ ಆದ್ಮೇಲೆ ಇನ್ನು ಸತ್ಯಭಾಮನ ಯಾವ ರೀತಿ ಮದುವೆ ಮಾಡ್ಕೊಂಡಿದ್ರು ಅನ್ನೋದನ್ನ ಕೂತ್ಕೊಂಡು ಕೇಳೋ ಪ್ರಯತ್ನ. ಕೃಷ್ಣ ನಿವಾರಣವಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಯಾವುದು?
ಬರ ಇಲ್ಲಿ ಒಂದು ನಿಮಿಷ.
ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಸ್ವಾಮಿ ಪಾದಾರವಿಂದ ಗೋವಿಂದೋ.
ನಾನು ಮಾಡಿದ ತಪ್ಪಿಗೋಸ್ಕರವಾಗಿ ಶಮಂತಕ ಮಣಿಯ ಜೊತೆ ಹೇಳ್ಕೊಟ್ಬಿಟ್ರು. ನಾಳೆ ಕೋರ್ಟಲ್ಲಿ ಜಡ್ಜ್ ಕಂಡ್ರು, ಯಾರೋ ಹೆಂಡತಿ ಕೊಲೆ ಮಾಡಿರೋದು, ಏ ಚರ್ಚೆ ಹಾಕೊಂಡು, ಏ ವಕೀಲರು ಕೇಳ್ರು ಎಂದೇಳಿ ವಕೀಲರು ಕೇಳ್ಬೇಕಾದ್ರೆ ಏನು ನಿನ್ ಹೆಂಡತಿ ಕೊಲೆ ಮಾಡಿದ್ರೆ ಏ ಯಾವ
ತಗೋತಾ ಇದ್ದೀವಿ. ಆಲ್ರೆಡಿ ಹನ್ನೊಂದು ಹನ್ನೆರಡು ಗಂಟೆ ಆಯಿತು. ಸೊ ಇವಾಗ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ, ಊಟಕ್ಕೆ ಬಂದಿದ್ದೀರಿ, ಹನ್ನೆರಡು ಗಂಟೆ ಆಯಿತು. ಸೊ ಊಟಕ್ಕೆ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಅಯ್ಯೋ, ಓ ಮೈ ಗಾಡ್.
ಆಗಳಮ್ಮ ಅವರೇ ಚೆನ್ನಾಗಿ ನಿಧಾನ ಕೊಡ್ರಿ.
ನಮ್ಗೊಂದ್ಸತಿ ತೋರ್ಸ್ಕೊಟ್ರೆ ನಾವು ಮಾಡ್ತೀವಪ್ಪ.
ಅಯ್ಯೋ ಆಂಟಿ ತಿಂದ್ರಿ.
ಅವ್ರು ತಿಂದವ್ರೆ, ನೀವು ಮಾಡ್ರಿ ಇಲ್ಲ ಹುಡುಗರು ಮಾಡ್ಬೇಕಾ? ಇವಾಗೆಲ್ಲ ನೀನು ಊಟ ತಿಂದಿದ್ಯಲ್ಲ, ಅದಕ್ಕೆಲ್ಲ ಬೆರೆದಿರ್ತದೆ, ಪಾಯಸಕ್ಕೆ ಹಾಕ್ತಾರೆ. ಮೋ ಅವ್ರು ಅವಾಗಿಂದ ಮಾಡಿ ಸುಸ್ತಾಗವ್ರಂತೆ, ನೀವೊಂದ್ ಬ್ಯಾಚ್ ಬರ್ರಿ ಅಂತ. ಬರ್ರಮ್ಮ, ಮಾಡ್ತಾರೆ ಬರ್ರಿ.
ಚಪ್ಪಲಿ ಬಿಡೆ, ಚಪ್ಪಲಿ ಬಿಡೆ.
ನಾವಲ್ಲ, ಅವರು.
ದೊಡ್ಡ ನಾವ್ ಆಚೆ ಹೋಗೋಣ ನಡೀರಿ.
ಏನಿಲ್ಲ ಅಂಕಲ್.
ಮುದ್ದೆ ತೊಳ್ಸ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತೀನಿ.
ಯಾರನ್ನ ಹ್ಮ್ ಕೇಳೋಗು, ಯೂಟ್ಯೂಬ್ ಕಾಕೋ.
ಯಾರನ್ನಾದ್ರೂ ತೊಳ್ಸ್ದಾರ್ನ ಇರಿ ಬರ್ತಾರೆ. ಅದಕ್ಕೆ ಬಾಯ್ ಆಂಟಿ. ಇಲ್ಲಿ ಕೇಳು ಬಾ.
ಕೆಳೆ
ಏನಂತ ನಾನ್ ಕೇಳ್ತೀನಿ. ಏನು ಏನು
ಮುದ್ದೆ ತೊಳ್ಸಿ ನಿಮ್ಮ
ಮುದ್ದೆ ತಳಿಸಿ ಅಭಿಪ್ರಾಯ.
ನನ್ನ ಮಗಳೇ.
ಎಲ್ಲಾದ್ರೂ ಮುದ್ದೆ ದೊಡ್ಡ ಬಾಯ್ಲಿ ಮುದ್ದೆ ತೊಳ್ಸಿದ್ಕ ಅಭಿಪ್ರಾಯ ಹೇಳು.
ಅಜ್ಜಿ ತಿನ್ನೋದ್ರಲ್ಲಿ ಬಿಸಿ.
ಸ್ವೀಟುಗಳು ಸ್ವೀಟುಗಳು ಗಳ್ಕೊಂದ್ಸತಿ ಸಿಕ್ ದೇವಸ್ಥಾನಕ್ ಮಾಡಿದ್ಕೆ ಏನನ್ಸ್ತು?
ಏ ಖುಷಿ ಆಯ್ತಾ ಹೇಳು. ಸರಿ.
ಮುದ್ದೆ
ಅದ್ರಲ್ಲಿ ಅವಳು ಪಕೋಡ ಎತ್ಕಂತವಳೆ. ಮಾ
ಪಕೋಡ
ನೀನೆಲ್ಲ ಕೇಳಿದ್ದ? ನಾನ್ ಕೇಳೇ ಇಲ್ಲ.
ಫಸ್ಟ್ ಕೇಳಿದ್ ಯಾರು?
ಏ ಹೋಗ್ರಲ್ಲ, ನನ್ ಕೈಲ ಎತ್ಕೊ ಹೋಗ್ರಿ. ಇಲ್ಲಿ ಬನ್ನಿ ಐಸ್ ನೋಡಿ.
ಏ ನಮ್ದು ತೋರ್ಸಿದ್ರೆ ಮುದ್ದೆ ಮಾಡ್ತಾ ಇದೀರಿ. ಆ ದೀಪು ಆಂಟಿನ್ ನೋಡ್ರಿ ಗಾಯ್ಸ್. ಮುಟ್ಕೊಂಡಿರೋ.
ವಿಡಿಯೋ ಮಾಡಿ ಫೋಟೋಸ್ ಹಿಡ್ಕೊಂಡ್ರು, ಇನ್ನೂ ಫೋಟೋ ಹಿಡ್ಕೊಂಡಿದ್ದಾಗಿಲ್ಲ ಗೈಸ್ ಇವ್ರದ್ದು. ಇವಾಗೂ ಫೋಟೋ ಹಿಡ್ಕೊಬೇಕು ಅಂತ ಕುಣಿತಾವಳೆ ಇವಳು. ಏನು ಅಂದರೆ ಪೂಜೆಯಿಂದ ಬಂದೆ, ಮನೆಗೆ ಬಂದೆ, ಫುಲ್ ಸುಸ್ತಾಗ್ತಾಯಿತ್ತು. ಸೊ ಹಂಗೆ ಮಲ್ಕೊಂಬಿಟ್ಟಿದ್ದೆ. ಸೊ ಇವಾಗ ನಾಲ್ಕು ಗಂಟೆ ನಾಲ್ಕೂವರೆ ಆಗಿದೆ. ಸೊ ಆಲ್ರೆಡಿ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ನಡೀತೈತೆ, ಆಗೋಯ್ತೋ ಏನೋ ಗೊತ್ತಿಲ್ಲ. ಸೊ ಇವಾಗ ಮಖ ತೊಳ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀನಿ. ಡ್ಯಾನ್ಸ್ ಪ್ರೋಗ್ರಾಮ್ ಇದ್ದರೆ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ.
ಕೃಷ್ಣಯ್ಯ ನಿನ್ನ ಭಕ್ತರ ಮನಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ.
विष्णु महेश ताल दे ध्रुपद गावे, अति विचित्र गणनाथ आज मृदंग बजावे मृदंग।
देवकी नंदन तुमको वंदन, रखते सबकी लाज।
ಅಲ್ಲಿಂದ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ತಿರುಗಿ ವಾಪಸ್ ಹೋಗ್ತಾ ಇದ್ದೀರಿ. ತಿರುಗಿ ಪೂಜೆ ಇದೆ ಅಂತೆ, ಸೊ ಅಲ್ಲಿ ಹೋಗ್ಸಿದ್ದೀನಿ. ಬಂದಮ್ಮ ಒಡೆ ಮುಂಡೆ.
ಮತ್ತೆ ಊಟಕ್ಕೆ ಬಂದಿದ್ರಿ, ಹೊಟ್ಟೆ ಹಸಿತೈತೆ, ಊಟ ಮಾಡೋಣ ಅಂತ. ಸೊ
ವಿವಾಹದಲ್ಲೂ ಕೂಡ ನಿಶ್ಚಿತಾರ್ಥ ಮಾಡಿಕೊಂಡು ಒಬ್ಬರಿಗೊಬ್ಬರು ಆ ವಸ್ತ್ರಗಳನ್ನ ಬದಲಾವಣೆ ಮಾಡಿಕೊಂಡಿದ್ದಾರೆ. ಈಗ ಐದು ಜನ ಮುತ್ತೈದೆಯರು ಆ ಅರಿಶಿಣ ಕೊಟ್ಟುವಂತಹ ಸಂಪ್ರದಾಯವನ್ನ ಮಾಡಿ ಆ ಅರಿಶಿಣವನ್ನ ಭಗವಂತನಿಗೆ ಲೇಪಿಸ್ತೀವಿ.
ಇವಾಗ ಎದಳಿಲ್ಲ ಅಂದ್ರೆ ನೋಡ್ಕ ಸಾಯ್ಸ್ಬಿಡ್ತೀನಿ.
ಗಂಧ ಈಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ವೇಣುಗೋಪಾಲ ಸ್ವಾಮಿಗೆ ಪ್ರಪ್ರಥಮ ಬಾರಿಗೆ ಪ್ರತಿಷ್ಠಾಪನೆ ಆಗಿದೆ. ಸಂಜೆ ಕಲ್ಯಾಣೋತ್ಸವ ಮಾಡ್ತಾ ಇದ್ದೀವಿ. ಮೊದಲಿಗೆ ಗರ್ಭಗುಡಿಯಲ್ಲಿರುವಂತಹ ಸ್ವಾಮಿವರೆಗೂ ಮಾಂಗಲ್ಯವನ್ನ ಸಮರ್ಪಣೆ ಮಾಡಿ ಬಂದ ನಂತರ ಇಲ್ಲಿ ಉತ್ಸವ ಮೂರ್ತಿಗಳಿಗೆ ಮಾಂಗಲ್ಯ ಧಾರಣೆಯನ್ನ ಮಾಡಲಾಗುತ್ತದೆ. ಈ ಮಂಗಳ ವಾದ್ಯದೊಂದಿಗೆ ಒಳಗಡೆ ಅರ್ಚಕರು ಮಾತ್ರ, ಅವರ ಜೊತೆಯಲ್ಲಿ ಒಬ್ಬ ಬ್ರಾಹ್ಮಣರು ಮಾತ್ರ ಒಳಗಡೆ ಹೋಗ್ತಾರೆ. ಮಾಂಗಲ್ಯ ಧಾರಣೆ ಮಾಡ್ಕೊಂಡು ಬಂದ ಮೇಲೆ ಇಲ್ಲಿ ಉತ್ಸವ ಮೂರ್ತಿಗಳಿಗೆ ಮಾಂಗಲ್ಯ ಧಾರಣೆ ಇರುತ್ತೆ. ಯಾರು ಕೂಡ ಎದ್ದೇಳಬಾರದು, ಹಂಗೆ ಕೂತ್ಕೊಳ್ಳಿ. ಮಾಂಗಲ್ಯ ಧಾರಣೆ, ಸಪ್ತಪದಿ, ಅಕ್ಷತಾರೋಹಣ, ಮಹಾಮಂಗಳಹಾರತಿ ಎಲ್ಲವೂ ಕೂಡ ಇನ್ನೊಂದು ತುಂಬಾ ಮಹಿಮಾನ್ವಿತವಾಗಿರುವಂತಹ, ತುಂಬಾ ಉತ್ಕೃಷ್ಟವಾಗಿರುವಂತಹ ಮಾಂಗಲ್ಯ ಧಾರಣೆ ಸಮಯ ಆಸನ್ನವಾಗಿದೆ. ಭಗವಂತನಿಗೆ ನಮ್ಮ ಮದುವೆಗಳಲ್ಲಿ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಶತಂ ಅಂತ ಹೇಳಿ ಮಂತ್ರವನ್ನು ಹೇಳಿಕೊಟ್ಟು ಗಂಡಿನಿಂದ ಹೆಣ್ಣಿನ ಕೊರಳಿಗೆ ಬದ್ನಾಮಿ ಗಂಟು ಹಾಕ್ತಾರೆ. ಆದರೆ ಇಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆ ಅಮ್ಮನವರು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಆ ಅಮ್ಮನವರಿಗೂ ಈ ಸ್ವಾಮಿ ಅರ್ಚಕಸ್ಯ ಹರಿಸಾಕ್ಷಾತ್ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ, ಆಗಮಶಾಸ್ತ್ರ. ಹಾಗಾಗಿ ಅರ್ಚಕರು ಹರಿಗೆ ಪ್ರತಿನಿತ್ಯವೂ ಬೆಳಗ್ಗೆಯಿಂದ ರಾತ್ರಿ ಸಾ ಶಯನೋತ್ಸವದವರೆಗೂ ಸಹ ಸುಪ್ರಭಾತ, ವೇದಪಾರಾಯಣ, ಅಭಿಷೇಕ, ಅಷ್ಟೋತ್ತರ ಸೇವಾ, ನಿವೇದ್ಯ ಈ ಇತ್ಯಾದಿ ಎಲ್ಲ ಸೇವೆಗಳನ್ನು ಮಾಡುವಂತಹ ಅಧಿಕಾರ ಉಂ ಹೊಂದಿರುವಂತಹ ಅರ್ಚಕರು ಆ ಅಮ್ಮನವರ ಕೊರಳಿಗೆ ನಮ್ಮೆಲ್ಲರ ಪರವಾಗಿ ಮಂಗಳಂ ಆ ಮಾಂಗಲ್ಯವನ್ನ ಸಮರ್ಪಣೆ ಮಾಡ್ತಾರೆ. ಆ ಮಾಂಗಲ್ಯವನ್ನು ಸಮರ್ಪಣೆ ಮಾಡಬೇಕಾದ್ರೆ ಒಂದು ವಿಶೇಷವಾಗಿರುವಂತಹ ಮಂತ್ರ ಇದೆ. ಕೂತ್ಕೊಳ್ಳಿ. ಯಾಕೆ ಹೆಜ್ಜೆ ಹೇಳಿದ್ರಿ? ಯಾಕೆ ಹೆಜ್ಜೆ ಹೇಳಿದ್ರಿ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮಾಂಗಲ್ಯಂ ತಂತು ನಾನೇನ ಜಗಜ್ಜೀವನ ಹೇತುನ ಕಂಠೆ ಸಮರ್ಪಯಾಮಿ ಶುಭಗೆ ಭಕ್ತಾನ ಮಂಗಳಂ ಕುರು. ಮಾಂಗಲ್ಯಂ ತಂತು ನಾನೇನ ಜಗಜ್ಜೀವನ ಹೇತುನ ಕಂಠೆ ಸಮರ್ಪಯಾಮಿ ಶುಭಗೆ ಭಕ್ತಾನ ಮಂಗಳಂ ಕುರು. ಅಂದ್ರೆ ಭಕ್ತರಿಗೆಲ್ಲರಿಗೂ ಕೂಡ ಸಮಸ್ತ ಸನ್ಮಂಗಲವೂ ಪ್ರಾಪ್ತಿಯಾಗಬೇಕು ಅನ್ನುವಂತಹ ಸತ್ಸಂಕಲ್ಪದಿಂದ ಅರ್ಚಕರು ಅಮ್ಮನವರ ಕೊರಳಿಗೆ ಸಮರ್ಪಣೆ ಮಾಡ್ತಾರೆ. ಆ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ, ಕಾಯ ವಾಚ ಮನಸ ತ್ರಿಕರಣ ಶುದ್ಧಿಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಮಾಂಗಲ್ಯಧಾರಣೆ ಆಗುವಂತಹ ಸಂದರ್ಭದಲ್ಲಿ ನಮ್ಮ ಜೀವನಗಳು ಸುಖಮಯವಾಗಿ, ಆನಂದಮಯವಾಗಿ, ಸೌಖ್ಯವಾಗಿ ಸಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನೆಲ್ಲರೂ ಕೂಡ ಹೇಳಿ.
వాద్యం పిడికిట తలంబ్రాల పెళ్లి.
ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಸ್ವಾಮಿ ಪಾಣಿಗ್ರಹಣವನ್ನು ಮಾಡಿಕೊಂಡು ಎರಡನೇ ಹೆಜ್ಜೆಯನ್ನು ಇಟ್ಟು ಬರ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ಕೂಡ ಧೈರ್ಯವನ್ನು ತುಂಬೋದಕ್ಕೋಸ್ಕರವಾಗಿ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಉಂಟು ಮಾಡೋದಕ್ಕೋಸ್ಕರವಾಗಿ ಬರ್ತಾ ಇದ್ದಾರೆ. ಮೂರನೇ ಹೆಜ್ಜೆ ಪ್ರಮಾಣವನ್ನಿಟ್ಟು ನಮ್ಗೆಲ್ಲರಿಗೂ ಕೂಡ ಯಥೇಚ್ಛವಾಗಿ ಹಣವನ್ನು ಕೊಡೋದಕ್ಕೋಸ್ಕರವಾಗಿ ಭಗವಂತ ಮೂರನೇ ಹೆಜ್ಜೆ ಪ್ರಮಾಣವನ್ನು ಬರ್ತಾ ಇದ್ದಾರೆ. ಆರು ಕೋಟಿ ಹೆಜ್ಜೆ ನಾಲ್ಕನ್ನು ಇಟ್ಟು ಮಮತೆಯ ಮನೆಯಾಗು ಭಗವಂತ ಆ ಅಮ್ಮನವರನ್ನು ಕರ್ಕೊಂಡು ನಾಲ್ಕನೇ ಹೆಜ್ಜೆ ಪ್ರಮಾಣವನ್ನು ಬರ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಮಮತಾ, ಅನುರಾಗ, ಅನುಕಂಪ, ವಾತ್ಸಲ್ಯಗಳನ್ನ ಅನುಗ್ರಹ ಮಾಡೋದಕ್ಕೋಸ್ಕರವಾಗಿ ಆ ನಾಲ್ಕನೇ ಹೆಜ್ಜೆ ಪ್ರಮಾಣವನ್ನು ಬಂದಿದ್ದಾರೆ. ಪಂಚಮ ಶಬ್ದ ಐದನೇ ಹೆಜ್ಜೆ ಪ್ರಮಾಣವನ್ನು ಬಂದಿದ್ದಾರೆ. ನಮ್ಗೆಲ್ಲರಿಗೂ ಕೂಡ ಒಳ್ಳೆಯ ಸತ್ಸಂತಾನ ಸೌಭಾಗ್ಯವನ್ನ ಅನುಗ್ರಹ ಮಾಡೋದಕ್ಕೋಸ್ಕರವಾಗಿ ಮತ್ತು ಆ ಮಕ್ಕಳ ವಿದ್ಯಾಭ್ಯಾಸ ಜ್ಞಾನ ಅಭಿವೃದ್ಧಿಯನ್ನ ಅನುಗ್ರಹ ಮಾಡೋದಕ್ಕೋಸ್ಕರವಾಗಿ ಐದನೇ ಪ್ರಮಾಣವನ್ನು ಬಂದಿದ್ದಾರೆ. ಆರನೇ ಪ್ರಮಾಣವನ್ನು ಬಂದಿದ್ದಾರೆ. ನಮಗೆಲ್ಲರಿಗೂ ಕೂಡ ಅನುಕೂಲ ಗುಣಗಳನ್ನ ಅನುಗ್ರಹ ಮಾಡೋದಕ್ಕೋಸ್ಕರವಾಗಿ. ಈ ಅನುಕೂಲ ಗುಣಗಳು ಅಂದ್ರೆ ಏನು? ಕಾರ್ಯೇಶು ದಾಸಿ, ಕರಣೇಶ ಮಂತ್ರಿ, ರೂಪೇಚ ಲಕ್ಷ್ಮಿ, ಭೋಜ್ಯೇಶ ಮಾತಾ, ಕ್ಷಮಯಾ ಧರಿತ್ರಿ, ಶಯನೇಶ ರಂಭ, ಷಟ್ಕರ್ಮಯುಕ್ತ ಕುಲಧರ್ಮ ಪತ್ನಿ ಅಂತ ಧರ್ಮಪತ್ನಿಗೆ ಕೆಲವು ನಿಯಮಗಳನ್ನು ಹೇಳಿದ್ದಾರೆ. ಶ್ರೀ ಕೃಷ್ಣ ಪರಮಾತ್ಮ ಒಂದನೇ ಪ್ರಮಾಣವನ್ನಿಟ್ಟು ಎರಡನೇ ಪ್ರಮಾಣ, ಮೂರನೇ ಪ್ರಮಾಣ, ನಾಲ್ಕನೇ ಪ್ರಮಾಣ, ಐದನೇ ಪ್ರಮಾಣ, ಆರನೇ ಪ್ರಮಾಣದಲ್ಲಿ ಎಲ್ಲ ದಾಂಪತ್ಯ ಸೌಖ್ಯ ಜೀವನವನ್ನು ಅನುಭವಿಸ್ತಾ ಇರುವಂತಹ ದಂಪತಿಗಳಿಗೆ ಒಂದು ಮಾರ್ಗದರ್ಶನವನ್ನು ಕೊಡೋದಕ್ಕೋಸ್ಕರವಾಗಿ ಕಾರ್ಯೇಶು ದಾಸಿ, ನಮ್ಮ ಮನೆಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಳೋದ್ರಲ್ಲಿ ದಾಸಿಗೆ ಸರಸಮಾನದಂತೆ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕು. ಕರ್ಣೇಶ ಮಂತ್ರಿ, ಯಜಮಾನ್ರೇ ರಾಜ, ಧರ್ಮಪತ್ನಿನೇ ಮಂತ್ರಿಯಂತೆ ಒಳ್ಳೆಯ ಸಲಹೆಗಳನ್ನು ನೀಡಬೇಕು. ರೂಪೇಶ ಲಕ್ಷ್ಮಿ, ರೂಪದಲ್ಲಿ ಚೆನ್ನಾಗಿ ಅಲಂಕರಣ ಮಾಡಿಕೊಂಡು ಲಕ್ಷ್ಮಿಯಂತೆ ಬೆಳಗ್ಗೆ ಎದ್ದು ಸ್ನಾನ ಸಂಧ್ಯಾ ಸ್ನಾನಾದಿಗಳನ್ನು ಮಾಡಿ ಮಂಗಳದ್ರವ್ಯವಾಗಿರುವಂತಹ ಅರಿಶಿಣ ಮತ್ತು ಕುಂಕುಮವನ್ನು ಧಾರಣೆ ಮಾಡಿಕೊಂಡು ಗಂಡನನ್ನೇ ಬರೆಸಿ ಗಂಡನ ಕಾಫಿ ಕೊಡಬೇಕು. ಗಂಡ ಕಾಫಿ ಕೊಡುವಂಗ ಮಾಡ್ಕೋಬಾರದು. ರೂಪೇಜ ಲಕ್ಷ್ಮಿ, ಭೋಜ್ಯೇಶ ಮಾತಾ, ಊಟವನ್ನು ಬಡಿಸುವ ಸಂದರ್ಭದಲ್ಲಿ ತಾಯಿ ಚಿಕ್ಕ ಮಕ್ಕಳಿಗೆ ಅದನ್ನು ತೋರಿಸಿ, ಚಂದ್ರನನ್ನು ತೋರಿಸಿ, ಮೊಬೈಲ್ ತೋರಿಸಿ, ಇನ್ ಸ್ವಲ್ಪ ತಿನ್ರಿ, ಇನ್ ಸ್ವಲ್ಪ ತಿನ್ರಿ ಅಂತ ಊಟವನ್ನು ಯಾವ ರೀತಿ ಬಡಿಸ್ತಾಳೋ ಆ ರೀತಿಯಾಗಿ ಊಟವನ್ನು ತಿನ್ನಿಸುವ ಸಂದರ್ಭದಲ್ಲಿ ತಾಯಿ ಸ್ಥಾನದಲ್ಲಿರಬೇಕು ಅಂತ ಹೇಳುತ್ತೆ. ಭೋಜ್ಯೇಶ ಮಾತಾ ಕ್ಷಮಯಾಧರಿತ್ರಿ, ಭೂದೇವಿ ಮೇಲೆ ಸಹನೆಯಿಂದ ಭೂದೇವಿಯಂತೆ ಸಹನೆ ಇರಬೇಕು ಅಂತ ಹೇಳುತ್ತೆ. ಶಯನೇಶ ರಂಭ, ಶಯನ ಸುಖದಲ್ಲಿ ರಂಭಕ ಸರಸ ಮಾಡದಂತೆ ಶಯನ ಸುಖವನ್ನು ಅಂದಿಸಬೇಕು ಅಂತ ಹೇಳುತ್ತೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀರಿ. ನಾವು ಅಂದ್ಕೊಂಡಿದ್ದೀರಿ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಸೊ ಈ ವಿಡಿಯೋ ಬಿಡೋದು ಸ್ವಲ್ಪ ಲೇಟ್ ಆಗುತ್ತೆ.